ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ 2025 2028ನೇ ಸಾಲಿನ ತ್ರೈವಾರ್ಷಿಕ ಚುನಾವಣೆ ಇದೇ ದಿನಾಂಕ ಮೇ 25, 2025 ರಂದು ನಡೆಯಲಿದೆ. ಈ ಚುನಾವಣೆಯಲ್ಲಿ ಹನುಮಾಕ್ಷಿ ಚಂದಪ್ಪ ಗೋಗಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುತ್ತಾರೆ. ಬನ್ನಿ, ಅವರ ಮತಯಾಚನೆ ಅವರಿಂದಲೇ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಹನುಮಾಕ್ಷಿ ಚಂದಪ್ಪ ಗೋಗಿ, ಸಹಕಾರ ಸಂಘಗಳ ಅಪರ ನಿಬಂಧಕಿಯಾಗಿ ನಿವೃತ್ತಿಯನ್ನು ಹೊಂದಿದ್ದೀನಿ. ಅದಕ್ಕಿಂತಲೂ ಮುಂಚೆ MA Kannada, MA history, diploma in epigraphy ಮತ್ತು ಡಿಪ್ಲೊಮಾ ಇನ್ ಜೈನಾಲಜಿಗಳಲ್ಲಿ ಕೂಡ ನಾನು ಪರಿಣತಿಯನ್ನು ಹೊಂದಿ ಇದುವರೆಗೂ ಸುಮಾರು 30 ಪುಸ್ತಕಗಳನ್ನು ಬರೆದಿದ್ದೇನೆ. ಅವುಗಳಿಗಾಗಿ 32 ಪ್ರಶಸ್ತಿಗಳನ್ನು ಕೂಡ ಸ್ವೀಕರಿಸಿದ್ದೇನೆ. ಈಗ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ, ತ್ರೈವಾರ್ಷಿಕ ಚುನಾವಣೆ 25/5/2025ರಂದು ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ನಡೆಯಲಿದೆ. ಆ ಚುನಾವಣೆಯಲ್ಲಿ ನಾನು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಸ್ವತಂತ್ರವಾಗಿ ನಿಂತಿದ್ದೇನೆ. ಇದರೊಂದಿಗೆ ನನ್ನ ಕುರಿತಾಗಿ ಇನ್ನೆರಡು ಮಾತುಗಳನ್ನು ಹೇಳಬಹುದಾದದ್ದು ಅನ್ನೋದನ್ನು ಕೂಡ ಇಲ್ಲಿ ದಾಖಲಿಸಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಅದು ಕನ್ನಡದ ಗುಡಿ. ಕನ್ನಡ ನಾಡು, ನುಡಿ, ಜಲ, ಗಡಿ ಇವುಗಳನ್ನು ರಕ್ಷಿಸುವುದಕ್ಕಾಗಿಯೇ ಇರುವಂತಹ ಒಂದು ಸಂಸ್ಥೆ. ಒಬ್ಬ ಲೇಖಕಿಯಾಗಿ, ಸಂಶೋಧಕಿಯಾಗಿ, ಪ್ರಕಾಶಕಿಯಾಗಿ ಮತ್ತು ಹೋರಾಟಗಾರ್ತಿಯಾಗಿ ನಾನೊಬ್ಬ ಅರ್ಹ ಅಭ್ಯರ್ಥಿ ಎನ್ನುವ ಕಾರಣಕ್ಕಾಗಿ ನಾನು ಸ್ಪರ್ಧಿಸ್ತಾ ಇದ್ದೇನೆ. ಕರ್ನಾಟಕ ವಿದ್ಯಾವರ್ಧಕ ಸಂಘವು 136 ವರ್ಷಗಳ ಹಿಂದೆ 1890ರಲ್ಲಿ ನೋಂದಾಯಿತಗೊಂಡಿರ್ತಕ್ಕಂಥ ಸಂಸ್ಥೆ. ಇದು ಇದುವರೆಗೂ ಹಲವಾರು ಜನ ಅಧ್ಯಕ್ಷರನ್ನ ಹೊಂದಿದೆ. ಇತ್ತೀಚೆಗೆ ನಿಧನರಾಗಿರ್ತಕ್ಕಂಥ ಕರ್ನಾಟಕದ ಧೀಮಂತ ಪತ್ರಿಕಾಕರ್ತ, ನಿರ್ಭಿಡೆಯ ರಾಜಕಾರಣಿ ಅಂತ ಕರೆಸಿಕೊಂಡಿರ್ತಕ್ಕಂತಹ ಸಾಹಿತಿಗಳಾದ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು 54 ವರ್ಷಗಳವರೆಗೆ ಈ ಸಂಸ್ಥೆಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಅಂತನ್ನೋದನ್ನು ನಾವು ನೆನಪಿಸಿಕೊಳ್ಬೇಕು. ಅದಾದ ನಂತರ ಇತ್ತೀಚಿನ 3.5 ವರ್ಷಗಳಲ್ಲಿ ಅವರ ನಿಧನ ನಂತರ ಬೇರೆಯವರು ಅಧ್ಯಕ್ಷರಾಗಿ ಬಂದಿದ್ದಾರೆ. ಅವರ ಕಾಲದಲ್ಲಿ ಕನ್ನಡದ ಈ ಚಟುವಟಿಕೆಗಳು ಕುಂಠಿತಗೊಳ್ತಾ ಸಾಗ್ತಾ ಇವೆ. ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು ಶತಾಯುಷಿಗಳಾಗಿದ್ದರೂ ಕೂಡ ಕೊನೆಯ ದಿನದವರೆಗೂ ಕೂಡ ಅವರು ಕನ್ನಡ ನಾಡು, ನುಡಿ, ಗಡಿ, ಜಲ ಇವುಗಳ ಬಗ್ಗೆ ಯಾವುದೇ ರೀತಿಯ ತಂಟೆ, ತಕರಾರು, ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ನಿರ್ಭೀತವಾಗಿ ಅದನ್ನು ಪತ್ರಿಕೆಯ ಮೂಲಕ ಅವರು ಪ್ರತಿಸ್ಪಂದಿಸ್ತಾ ಇದ್ರು, ಪ್ರತಿಕ್ರಿಯೆಗಳನ್ನು ನೀಡ್ತಾ ಇದ್ರು. ಆದರೆ ಇತ್ತೀಚೆಗೆ ಆ ಪ್ರತಿಕ್ರಿಯೆ, ಪ್ರತಿಸ್ಪಂದನೆ ಅನ್ನುವುದು ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ದೊರೀತಾ ಇಲ್ಲ.
ಇದಲ್ಲದೆ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಅನುದಾನವೂ ಕೂಡ ತುಂಬ ಕಡಿಮೆಯಾಗಿದೆ. ಅದನ್ನು ತರುವಂತಹ ಪ್ರಯತ್ನವನ್ನು ಅಲ್ಲಿಯ ಆಡಳಿತ ಮಂಡಳಿಯವರು ಮಾಡ್ತಾ ಇಲ್ಲ. ಇದಲ್ಲದೇನೆ ಇನ್ನೂ ಒಂದು ವಿಷಯ ಹೇಳಬಹುದಾದದ್ದು ಅಂತಂದರೆ, ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಇದುವರೆಗೂ 9104 ಜನ ಸದಸ್ಯರಾಗಿದ್ದಾರೆ. ಇದು ಕನ್ನಡ ಸಾಹಿತ್ಯ ಪರಿಷತ್ತುಗಿಂತಲೂ ಮುಂಚೆಯೇ ರಚಿತಗೊಂಡಿರ್ತಕ್ಕಂಥ ಒಂದು ಸಂಸ್ಥೆ. ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಪ್ರತಿ ವರ್ಷ ನಡೆಸ್ತಕ್ಕಂಥ ಸಮ್ಮೇಳನಗಳಿಗೆ 25-30 ಕೋಟಿಗಳವರೆಗೆ ಸರ್ಕಾರದಿಂದ ಅನುದಾನವನ್ನು ಪಡಿತಾ ಬಂದಿದೆ. ಆದರೆ ಈ ಸಂಸ್ಥೆ ಕೇವಲ 65 ಲಕ್ಷಗಳ ಒಂದು ಅನುದಾನವನ್ನು ಮಾತ್ರ ಪಡಿತಾ ಇದೆ. ಇದು ಅದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಬಹುದಾಗಿತ್ತು, ಆದರೆ ಬೆಳೀತಾ ಇಲ್ಲ. ಪ್ರಾರಂಭಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘವು ಕನ್ನಡ ಏಕೀಕರಣ ಚಳವಳಿಗಾಗಿ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಅಷ್ಟೇ ಏಕೆ ಕರ್ನಾಟಕ ಏಕೀಕರಣ ಚಳವಳಿಯಲ್ಲಿಯೂ ಕೂಡ ಮುಂದಾಳತ್ವವನ್ನು ವಹಿಸಿತ್ತು. ಗೋಕಾಕ್ ಗೋಬ್ಯಾಕ್ ಅಂತಕ್ಕಂತಹ ಚಳವಳಿ, ಗೋಕಾಕ್ ವರದಿ ಜಾರಿಗೆ ಬರಲಿ ಅನ್ನುವಂತಹ ಚಳವಳಿ, ಇತ್ತೀಚೆಗೆ ಮಹದಾಯಿ, ಕಳಸ, ಬಂಡೂರಿ ಇವೆಲ್ಲ ಸಂದರ್ಭಗಳಲ್ಲಿಯೂ ಕೂಡ ಮುಂಚೂಣಿಯಲ್ಲಿ ಮುನ್ನಡೆಸಿದಂಥ ಒಂದು ಸಂಸ್ಥೆ. ಆದರೆ ಇತ್ತೀಚೆಗೆ ಆ ಕೆಲಸಗಳು ಕೂಡ ತುಂಬ ಕಡಿಮೆ ಆಗ್ತಾ ಬರ್ತಾ ಇವೆ ಅಂತ ಅನ್ನೋದು ವಿಷಾದದಿಂದ ನಾವು ದಾಖಲಿಸಬೇಕಾಗ್ತದೆ. ಇದರ ಜೊತೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿರ್ತಕ್ಕಂಥ ಈ ಸದಸ್ಯರ ಸಂಖ್ಯೆಯನ್ನು ನೋಡಿಕೊಂಡಾಗ ಮತ್ತು ಸರ್ಕಾರದಿಂದ ಇದು ಅನುದಾನವನ್ನು ಪಡೀತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ನಿಯಮಾವಳಿಗಳ ಅನ್ವಯ ಇಲ್ಲಿ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಅನ್ನುವಂಥದ್ದು, ಹಿಂದುಳಿದ ವರ್ಗ, ಹಾಗೆಯೇ ಮಹಿಳಾ ಮೀಸಲಾತಿ ಇವೆಲ್ಲವುಗಳ ಬಗ್ಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. 3-4 ವರ್ಷಗಳ ಹಿಂದೆ ಇದರ ಉಪನಿಯಮಾವಳಿಗಳಿಗೆ ತಿದ್ದುಪಡಿಯನ್ನು ತಂದಿದ್ದರೂ ಕೂಡ ಅದರಲ್ಲಿ ಕೇವಲ ಒಂದು SC/ST ಅಂತ ಒಂದು ಮಹಿಳಾ ಮೀಸಲಾತಿಯನ್ನು ಮಾತ್ರ ಇಟ್ಟುಕೊಂಡು ನಡೆಸ್ತಾ ಇದ್ದಾರೆ. ಈ ರೀತಿ ಉಪನಿಯಮಗಳಿಗೆ ತಿದ್ದುಪಡಿಯನ್ನು ತಂದಾಗ್ಯೂ ಕೂಡ ಅದನ್ನು ಅಧಿಕೃತ ಅಧಿಕಾರಿಯಿಂದ ಯಾವುದೇ ರೀತಿಯ ಅನುಮತಿಯನ್ನು ಕೂಡ ಅದು ಪಡೆದಿರುವುದಿಲ್ಲ. ನಾವು ಈ ಸರ್ಕಾರದ ಉದ್ದೇಶ ಏನಿದೆ ಅಂತಂದರೆ, ಸಂವಿಧಾನಬದ್ಧವಾದಂಥ ಉದ್ದೇಶ ಏನು ಅಂದರೆ, ಪ್ರತಿಯೊಂದು ಸಂಘ ಸಂಸ್ಥೆಯಲ್ಲಿ ಹಿಂದುಳಿದ ವರ್ಗದವರು ಇರಬೇಕು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಇರಬೇಕು, ಮಹಿಳೆಯರಿಗೂ ಸಮಾನವಾದ ಅವಕಾಶಗಳು ದೊರೆಯಬೇಕು ಅಂತ ಅನ್ನುವಂಥದ್ದು. ಆದರೆ ಈ ಸಂಸ್ಥೆಯಲ್ಲಿ ಆ ರೀತಿಯ ಸಮಾನ ಅವಕಾಶಗಳು ಸಿಗ್ತಾ ಇಲ್ಲ. ಮಹಿಳೆಯರಿಗೆ 3 ಸ್ಥಾನಗಳನ್ನ ಮೀಸಲಾಗಿ ಇಡಿ ಅನ್ನುವಂತಹ ಪ್ರಸ್ತಾಪವನ್ನು ನಾನು ಇಟ್ಟಿದ್ದೆ. ಅದಕ್ಕೆ ಕಾರಣ ಅಂತಂದರೆ, 3 ಮಹಿಳಾ ಮೀಸಲು ಸ್ಥಾನಗಳಲ್ಲಿ ಒಂದು ಸಾಮಾನ್ಯ ಮಹಿಳೆಗಾಗಿ, ಒಂದು ಹಿಂದುಳಿದ ವರ್ಗದ ಮಹಿಳೆಗಾಗಿ, ಇನ್ನೊಂದು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಮಹಿಳೆಗಾಗಿ ಇರಬೇಕು ಅಂತನ್ನುವಂತಹ ವಿಚಾರ ನನ್ನದಾಗಿತ್ತು. ಆದರೆ ಈಗ ಕೇವಲ ಒಂದನ್ನಿಟ್ಟು ಮತ್ತೆ ಮೇಲ್ವರ್ಗದವರೇ ಆ ಸ್ಥಾನವನ್ನು ತುಂಬುವ ರೀತಿಯಲ್ಲಿ ನಡೆದುಕೊಳ್ತಾ ಇದೆ ಅಂತನ್ನೋದು ನಡೀತಾ ಇರುವಂತಹ ವಿಷಯ. ಇದರ ಜೊತೆಗೆ ಅಧಿಕೃತ ಅಧಿಕಾರಿಯಿಂದ ಇದರ ಉಪನಿಯಮಾವಳಿಗಳು ಮನ್ನಣೆಯನ್ನು ಅಥವಾ ಅನುಮತಿಯನ್ನು ಪಡೆಯದೇ ಇರೋದ್ರಿಂದ ಈಗ ನಡೀತಕ್ಕಂಥ ಈ ಚುನಾವಣೆ ಎಷ್ಟರ ಮಟ್ಟಿಗೆ ಕಾನೂನುಬದ್ಧ ಅನ್ನೋದನ್ನು ಕೂಡ ನಾವು ಬಹುಶಃ ಪ್ರಶ್ನಿಸಬಹುದಾದ ಸ್ಥಿತಿಯಲ್ಲಿ ಇದ್ದೇವೆ. ಕಾರಣ, ಈ ಸಂಸ್ಥೆಯ ಆಡಳಿತದ ಚುಕ್ಕಾಣಿಯನ್ನು ಹಿಡಿಯತಕ್ಕಂಥವರು ಇದು ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆಯಾಗಿರೋದ್ರಿಂದ ಸಾಹಿತಿಗಳು ಮತ್ತು ಕಲಾವಿದರೇ ಇದರ ಚುಕ್ಕಾಣಿಯನ್ನು ಹಿಡಿಯಬೇಕಾದಂಥ ಸಂದರ್ಭ ಇದೆ. ಆದರೆ ಹಾಗಾಗ್ತಾ ಇಲ್ಲ. ಈಗ ಸದ್ಯ ನಡೀತಕ್ಕಂಥ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ಒಬ್ಬರು ಧಾರವಾಡದಲ್ಲಿ 20 ವರ್ಷಗಳಿಂದ MLA ಆಗಿ ಕೆಲಸ ಮಾಡಿದವರು, ಈಗ ಅವರ ಮಗನೇ 15 ವರ್ಷಗಳಿಂದ MLA ಆಗಿದ್ದಾರೆ. ಹಾಗೆಯೇ ಇನ್ನೊಬ್ಬರು ಕರ್ನಾಟಕ ವಿಧಾನ ಪರಿಷತ್ತಿಗೆ ಸದಸ್ಯರಾಗಿ ಶಿಕ್ಷಣ ಕ್ಷೇತ್ರದಿಂದ 6 ವರ್ಷಗಳವರೆಗೆ ಇದ್ದಂಥವರು. ಹಾಗಾಗಿ ಈ ಇಬ್ಬರು ರಾಜಕಾರಣಿಗಳ ಮಧ್ಯದಲ್ಲಿ ನಾನೊಬ್ಬ ಸಾಹಿತಿಯಾಗಿ, ಅದರಲ್ಲಿಯೂ ಮಹಿಳಾ ಸಾಹಿತಿಯಾಗಿ ಇವತ್ತು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ಇನ್ನೊಂದು ವಿಷಯವನ್ನು ಕೂಡ ತಮ್ಮ ಗಮನಕ್ಕೆ ನಾನು ತರೋದಕ್ಕೆ ಪ್ರಯತ್ನಿಸ್ತೇನೆ. ಅದೇನು ಅಂತಂದರೆ, 136 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ವಿದ್ಯಾವರ್ಧಕ ಸಂಘಕ್ಕೆ ಇದುವರೆಗೂ ಮಹಿಳೆಯರ್ಯಾರೂ ಅಧ್ಯಕ್ಷ ಸ್ಥಾನಕ್ಕಾಗಿ ಸ್ಪರ್ಧಿಸಿಲ್ಲ, ಅಧ್ಯಕ್ಷರು ಆಗಿಲ್ಲ. ಆ ಕಾರಣಕ್ಕೆ ಪ್ರಾಜ್ಞ ಮತದಾರರಲ್ಲಿ ನಾನು ವಿನಂತಿಸಿಕೊಳ್ಳೋದಿಷ್ಟೇ, ಜಾತಿ, ಮತ, ಪಂಥ, ವರ್ಗ, ಲಿಂಗಭೇದಗಳಿಲ್ಲದೆ ಇರ್ತಕ್ಕಂತಹ ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಅಂತ ಹೇಳಿರ್ತಕ್ಕಂತಹ ಬಸವಣ್ಣನವರ ಸಿದ್ಧಾಂತಗಳಿಗೆ ಅನುಗುಣವಾಗಿ, ಹಾಗೆಯೇ ಡಾಕ್ಟರ್ ಅಂಬೇಡ್ಕರ್ರ ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಈ ಚುನಾವಣೆ ನಡೆಯಬೇಕು. ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯೊಳಗೆ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಬೇಕು. ಹಾಗಿದ್ದರೆ ಮಾತ್ರ ಅವರು ಈ ಎಲ್ಲ ವರ್ಗಗಳ ಧ್ವನಿಯಾಗಿ ಕೆಲಸ ಮಾಡಬಲ್ಲರು ಅನ್ನುವಂತಹ ವಿಶ್ವಾಸ ನನಗಿದೆ. ಆ ಕಾರಣಕ್ಕಾಗಿ ಸೂಕ್ತ ಮತ್ತು ಅರ್ಹ ಅಭ್ಯರ್ಥಿಯಾದ ಸಾಹಿತಿ ಪ್ರಕಾಶಕಿಯಾದಂತಹ ನನಗೆ ಮತ ನೀಡಿ ಬೆಂಬಲಿಸಬೇಕಾಗಿ ಎಲ್ಲ ಪ್ರಾಜ್ಞ ಮತದಾರರಲ್ಲಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.